ನಮಸ್ಕಾರ ಫ್ರೆಂಡ್ಸ್, ಎಲ್ರಿಗೂ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೋಮವಾರದಿಂದ ಶುಕ್ರವಾರ ಅಂದರೆ ಶನಿವಾರ ಹಬ್ಬ ಇರೋದರಿಂದ ನಾನು ಎಷ್ಟು ಡ್ರೆಸ್ಸು ಬ್ಲೌಸು ಸ್ಟಿಚ್ ಮಾಡಿದ್ದೀನಿ ಅಂದರೆ, ಇಷ್ಟು ಡ್ರೆಸ್ಸು ನಾನು ಒಂದು ಐದು ದಿನದಲ್ಲಿ ಇಷ್ಟು ಡ್ರೆಸ್ಸು ಸ್ಟಿಚ್ ಮಾಡ್ತೀನಿ ಅಂತ ಖಂಡಿತ ಅಂದ್ಕೊಂಡಿದ್ದಿಲ್ಲ. ಅಷ್ಟೊಂದು ಡ್ರೆಸ್ಸು ಹಾಗೆಯೇ ಬ್ಲೌಸುಗಳು, ಫ್ರಾಕು, ಲೆಹೆಂಗ ಎಲ್ಲ ಕೂಡ ಸ್ಟಿಚ್ ಮಾಡಿದ್ದೀನಿ. ಅದು ನಾನು ಮನೆ ಕೆಲಸ ನೋಡಿಕೊಂಡು ಮತ್ತು ಸ್ಟೂಡೆಂಟ್ಸ್ ನೋಡಿಕೊಂಡು ಇಷ್ಟನ್ನೆಲ್ಲ ಸ್ಟಿಚ್ ಮಾಡಿದ್ದೀನಿ. ಐದು ದಿನದಲ್ಲಿ ನಾನು ಎಷ್ಟನ್ನು ಸ್ಟಿಚ್ ಮಾಡಿದ್ದೀನಿ ಅಂತ ನೋಡಿ ಒಂದೊಂದೇ ತೋರಿಸ್ತಾ ಇದ್ದೀನಿ. ನಾನು ಇಷ್ಟೊಂದು ಬಟ್ಟೆಗಳನ್ನೆಲ್ಲ ಸ್ಟಿಚ್ ಮಾಡಿದ್ದೀನಿ. ಹಬ್ಬ ಇರೋದ್ರಿಂದ ತುಂಬಾ ಕೆಲಸ ಇತ್ತು ಈ ವಾರ ಫುಲ್ಲು. ಇನ್ನೊಂದೇನು ಅಂದರೆ, ಗಣೇಶ ಹಬ್ಬದ ಮರುದಿನ ಅಂದರೆ ಶನಿವಾರ ಗಣೇಶ ಹಬ್ಬ ಅಂದರೆ ಭಾನುವಾರದ ದಿನ ನಾವು ಯಾರೂ ಬಟ್ಟೆನ ಹೊಲಿಯೋದಿಲ್ಲ. ಯಾಕೆ ಅಂದರೆ ಅವತ್ತು ಇಲಿ ವಾರ ಅಂತ ಹೇಳ್ತಾರೆ ನಮ್ಮ ಕಡೆ. ಹಾಗಾಗಿ ಅವತ್ತಿನ ದಿನ ಏನಾದರೂ ನಾವು ಕತ್ತರಿ ಬಟ್ಟೆ ಕಟ್ ಮಾಡಿದ್ರೆ, ಬಟ್ಟೆ ಹೊಲಿದ್ರೆ ಇಲಿ ಬಂದು ಬಟ್ಟೆಗಳನ್ನೆಲ್ಲ ಕಚ್ಚಿಬಿಡ್ತವೆ ಅಂತ ನಮ್ಮ ಕಡೆ ದೊಡ್ಡೋರು ಹೇಳ್ತಾರೆ. ಹಾಗಾಗಿ ನಮ್ಮ ಸೈಡ್ ಯಾರೂ ಅಷ್ಟೇ ಗಣೇಶ ಹಬ್ಬದ ಮರುದಿನ ಯಾರೂ ಕೂಡ ಬಟ್ಟೆನ ಸ್ಟಿಚ್ ಮಾಡೋದಿಲ್ಲ ಅವತ್ತಿನ ದಿನ. ನಿಮ್ಮ ಕಡೆ ಏನಾದರೂ ನೀವು ಸ್ಟಿಚ್ ಮಾಡ್ತೀರಾ ಅನ್ನೋ ಹಾಗಿದ್ದರೆ ಮಾಡ್ಬೋದು. ನಮ್ಮ ಕಡೆ ಮಾಡದೇ ಇರೋ ಕಾರಣ ನಾನು ಶನಿವಾರ ಭಾನುವಾರ ಎರಡು ದಿನ ಕೂಡ ನಾನು ಬಟ್ಟೆನ ಅವತ್ತು ಹೊಲಿಯೋಕ್ಕೆ ಹೋಗಲ್ಲ. ಎಷ್ಟೇ ಬಟ್ಟೆಗಳು ಇದ್ರೂ ಅದನ್ನು ನಾನು ಹಬ್ಬದ ಹಿಂದಿನ ದಿನವೇ ಮುಗಿಸ್ಬಿಡ್ತೀನಿ. ಇಲ್ಲಾಂದರೆ ಹಬ್ಬ ಆಗಿ ಒಂದೆರಡು ದಿನ ಆದಮೇಲೆ ಮತ್ತೆ ನಾನು ಮಿಷನ್ ಸ್ಟಾರ್ಟ್ ಮಾಡೋದು. ನಮ್ಮ ಕಡೆ ಹೊಲಿಯೋದಿಲ್ಲ, ಅದು ಒಂದು ಇಲಿ ವಾರ ಅವತ್ತು ಹೊಲಿಬಾರ್ದು ಅಂತ ಹೇಳ್ತಾರೆ ದೊಡ್ಡವರು. ಹಾಗಾಗಿ ನಮ್ಮ ಕಡೆ ಯಾರೂ ಕೂಡ ಸ್ಟಿಚ್ ಮಾಡೋದಿಲ್ಲ. ನಿಮ್ಮ ಕಡೆ ಮಾಡೋ ಹಾಗಿದ್ದರೆ ನೀವು ಸ್ಟಿಚ್ ಮಾಡ್ಬೋದು. ಒಂದೊಂದು ಕಡೆ ನಡೆಸ್ತಾರೆ, ಒಂದೊಂದು ಕಡೆ ಏನೂ ನಡೆಸೋದಿಲ್ಲ. ನಿಮ್ಮ ಕಡೆ ಏನಾದರೂ ನೀವು ಸ್ಟಿಚ್ ಮಾಡೋ ಹಾಗಿದ್ದರೆ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ಟೈಮ್ ನಾನು ಬೇಕಾದರೂ ಸ್ಟಿಚ್ ಮಾಡ್ಬೋದು. ಇನ್ನೂ ತುಂಬಾ ಹಬ್ಬಕ್ಕೆ ಕೊಡೋದು ಬಟ್ಟೆಗಳು ಪೆಂಡಿಂಗ್ ಇದೆ, ಆದ್ರೂ ನಾನು ಬಿಟ್ಟು ಎರಡು ದಿನ ಆಯಿತು. ಈಗ ತುಂಬಾ ಡ್ರೆಸ್ಸು ಸ್ಟಿಚ್ ಮಾಡಿದ್ದೀನಿ. ಎಷ್ಟು ಡ್ರೆಸ್ ಅಂದರೆ ಎಂಟು ನದ್ ಹನ್ನೆರಡು ಜೊತೆ ಡ್ರೆಸ್ಸು ಸ್ಟಿಚ್ ಮಾಡಿದ್ದೀನಿ ಫ್ರೆಂಡ್ಸ್. ಪ್ಯಾಂಟು, ಟಾಪು, ಒಂದಷ್ಟು ಸ್ಟ್ರೈಟ್ ಕಟ್ ಪ್ಯಾಂಟು, ಹಾಗೆಯೇ ಪಟಿಯಾಲ ಪ್ಯಾಂಟು, ಎಲ್ಲ ಥರದ ಪ್ಯಾಂಟು ಸ್ಟಿಚ್ ಮಾಡಿದ್ದೀನಿ. ಟಾಪ್ಗಳೂ ಅಷ್ಟೇ ಹನ್ನೆರಡು ಡ್ರೆಸ್ಸು ಐದು ದಿನದಲ್ಲಿ. ಬರೀ ಡ್ರೆಸ್ ಮಾತ್ರ ಅಲ್ಲ, ಲೆಹೆಂಗ ಸ್ಟಿಚ್ ಮಾಡಿದ್ದೀನಿ. ನಂತರ ಡಿಸೈನ್ ಬ್ಲೌಸ್ಗಳನ್ನು ಕೂಡ ಒಂದಷ್ಟು ಸ್ಟಿಚ್ ಮಾಡಿದ್ದೀನಿ ಫ್ರೆಂಡ್ಸ್. ನಾವು ಹಬ್ಬ ಇರೋ ಟೈಮಲ್ಲೇ ನಮಗೆ ಸೀಸನ್ ಇರೋದರಿಂದ ಆ ಟೈಮಲ್ಲೇ ನಾವು ಚೆನ್ನಾಗಿ ಡಿಸೈನಾಗಿ ಸ್ಟಿಚ್ ಮಾಡ್ಬೋದು. ಹಬ್ಬದ ಟೈಮಲ್ಲಿ ಬಟ್ಟೆಗಳು ಜಾಸ್ತಿ ಇರ್ತವೆ. ನಮಗೆ ನೆಕ್ಸ್ಟ್ ಹಬ್ಬಕ್ಕೂ ಬಟ್ಟೆ ಬೇಕು ಅಂದರೆ ಈ ಹಬ್ಬಕ್ಕೆ ನಾವು ಚೆನ್ನಾಗಿ ಸ್ಟಿಚ್ ಮಾಡಿ ಕೊಟ್ಟಾಗ ನಮಗೆ ನೆಕ್ಸ್ಟ್ ನಮ್ಮ ಹತ್ರನೇ ಮತ್ತೆ ಬಟ್ಟೆ ಬರ್ತವೆ. ಇದು ನೋಡಿ ಸ್ಟ್ರೈಟ್ ಕಟ್ ಪ್ಯಾಂಟು, ಇದನ್ನ ನಾನು ಸ್ಟಿಚ್ ಮಾಡಿರೋದು. ಈಗ ಆಲ್ರೆಡಿ ಇವ್ರು ಕುತ್ಕೊಂಡಿದ್ದಾರೆ ಬಟ್ಟೆ ತೊಗೊಂಡು ಹೋಗಲಿಕ್ಕೆ. ಗುರುವಾರ ಇದು, ಗುರುವಾರದ ದಿನ ತೊಗೊಂಡು ಹೋಗ್ತಾ ಇದ್ದಾರೆ. ಮಕ್ಕಳನ್ನ ಕೂಡ ಎತ್ಕೊಂಬಂದಿದ್ದಾರೆ, ಅವರೇ ಅವ್ರ ಮಕ್ಕಳು ಇವರು.
ನೋಡಿ, ಒಂದಷ್ಟು ಬ್ಲೌಸ್ಗಳನ್ನ ಕೂಡ ನಾನು ಸ್ಟಿಚ್ ಮಾಡಿದ್ದೀನಿ ಇಲ್ಲಿ. ಇದು ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಇದು ಬ್ಲೌಸು, ಇದು ಸೊಂಟದ ಪಟ್ಟಿ ಬ್ಲೌಸಲ್ಲೇ ಅಟ್ಯಾಚ್ ಆಗಿರೋದು. ಫ್ರಂಟಲ್ಲಿ ಈ ರೀತಿಯಾಗಿ ಇದಕ್ಕೆ ಲೈನಿಂಗ್ ಆಫ್ ಹಾಕಿರೋದು. ಬ್ಯಾಕಲ್ಲಿ ಈ ರೀತಿ ನಾನು ಆನ್ಲೈನಿಂದ ಆನ್ಲೈನಲ್ಲಿ ತರಿಸಿರೋಂಥ ಲೇಸ್ ಇದು. ಇದನ್ನು ಹಾಕಿ ನಾನು ಸ್ಟಿಚ್ ಮಾಡಿದ್ದೀನಿ. ಇದರದ್ದು ವಿಡಿಯೋಗಳು ಕೂಡ ಒಂದಷ್ಟು ಮಾಡಿಟ್ಟಿದ್ದೀನಿ ಫ್ರೆಂಡ್ಸ್. ಡೈಲಿ ಒಂದೊಂದು ವಿಡಿಯೋನ ಟ್ರೈ ಮಾಡ್ತೀನಿ ಅಪ್ಲೋಡ್ ಮಾಡೋದಕ್ಕೆ. ಇದು ಒಂದು ಅದೇ ಥರನೇ ಇದಕ್ಕೆ ಸೊಂಟದ ಪಟ್ಟಿ ಬ್ಲೌಸಲ್ಲೇ ಬಂದಿಲ್ಲ, ಇದಕ್ಕೆ ಸಪ್ರೇಟಾಗಿ ಮಾಡಿದ್ದೀನಿ ಇದಕ್ಕೆ. ಇದಕ್ಕೆ ಇನ್ನೊಂದು ಏನು ಅಂದರೆ ಸೈಡ್ ಫಿಟ್ಟಿಂಗಲ್ಲಿ ನಾನು ಇದಕ್ಕೆ ಹುಕ್ ಪಟ್ಟಿ ಮಾಡಿದ್ದೀನಿ, ಕಾಜಾ ಹುಕ್ ಪಟ್ಟಿ. ಇದಕ್ಕೆ ಫ್ರಂಟು ಬ್ಯಾಕ್ ಎಲ್ಲೂ ಬರೋದಿಲ್ಲ, ಇದು ಸೈಡಲ್ಲಿ ಬರುತ್ತೆ. ಎರಡು ಸೇಮ್ ಬ್ಲೌಸ್ ಡಿಸೈನ್ ಇದೆ. ಒಬ್ರದ್ದು ಸೊಂಟದ ಪಟ್ಟಿ ಬ್ಲೌಸಲ್ಲೇ ಅಟ್ಯಾಚ್ ಆಗಿದೆ, ಇವ್ರದ್ದು ಸಪ್ರೇಟಾಗಿ ಸ್ಟಿಚ್ ಮಾಡಿಸಿದ್ದಾರೆ. ಈ ಥರ ಸೊಂಟದ ಪಟ್ಟಿ ನೀವು ಕಲಿತ್ರೆ ಸಪ್ ಎಕ್ಸ್ಟ್ರಾನೇ ನೀವು ನೂರೈವತ್ತು ರೂಪಾಯಿ ಎಕ್ಸ್ಟ್ರಾ ತೊಗೋಬೋದು. ನೋಡಿ, ಮತ್ತೆ ಇಲ್ಲಿ ಡ್ರೆಸ್ಸುಗಳು ಬಂದವು. ಇದು full black pure cotton dress friends. ಇದು ತುಂಬಾ ಇಂಟ್ರೆಸ್ಟ್ ಬರುತ್ತೆ ಈ ಥರ ಡ್ರೆಸ್ ಸ್ಟಿಚ್ ಮಾಡೋದಕ್ಕೆ. ಇದು ಪ್ಯಾಂಟು ಪ್ಯಾಂಟ್ ಪೀಸ್ ಕೂಡ ತುಂಬಾ ದೊಡ್ಡದಾಗಿತ್ತು. ಇದು ಎಷ್ಟು ಪಟಿಯಾಲ ಬಂದಿದೆ ಅಂದರೆ ತುಂಬ ದೊಡ್ಡ ಸೈಜ್ ನಿಲುಗಿ ಬಂದಿದ್ದಾವೆ ಇದಕ್ಕೆ. ಇದು ಕೂಡ ಚೆನ್ನಾಗಿ ಬಂದಿದೆ. ಇದು ಒಂದು ಕಾಟನ್ ಡ್ರೆಸ್ಸು, ಇದಕ್ಕೂ ಅಷ್ಟೇ ಪಟಿಯಾಲ ಪ್ಯಾಂಟೇ ನಾನು ಸ್ಟಿಚ್ ಮಾಡಿರೋದು ಇದಕ್ಕೆ. ಇದರಲ್ಲೇನಿದೆ ಇದು ಕೂಡ ಅಷ್ಟೇ ಇದೇ ಥರದ್ದು ಸೇಮ್ ಇನ್ನೊಂದು ಇದ್ರ ಹಿಂದೆ ತೋರಿಸಿದ್ದೆ ನೋಡಿ, ಇದೇ ಥರನೇ ಇದೆ. ಅದು ಸ್ಟ್ರೈಟ್ ಪ್ಯಾಂಟ್, ಇದು Patiala pant, same dress colour design ಎಲ್ಲ ಸೇಮ್. ಅದಕ್ಕೆ ನೆಕ್ ಡಿಸೈನ್ ಮಾಡಿದ್ದೀನಿ. ಫುಲ್ ಸ್ಲೀವ್ ಇಟ್ಟಿದ್ದೆ, ಇದಕ್ಕೆ ಹಾಫ್ ಸ್ಲೀವಲ್ಲಿ ಸ್ಟಿಚ್ ಮಾಡಿದ್ದೀನಿ. ನಂತರ ಇಲ್ಲಿ ಒಂದು ಕಾಲರ್ದೊಂದು ಸ್ಟಿಚ್ ಮಾಡಿದ್ದೀನಿ ಫ್ರೆಂಡ್ಸ್. ಕಾಲರು ಇದಕ್ಕೆ ಎರಡು ಹುಕ್ ಬರೋ ಹಾಗೆ ಸ್ಟಿಚ್ ಮಾಡಿದ್ದೀನಿ ನೋಡಿ. ಇದರಲ್ಲೊಂದು ನಾನು ಡ್ರೆಸ್ಸು ತುಂಬಾ ಡ್ರೆಸ್ಸಿಗೆ ನಾನು ಜಾಸ್ತಿ ಇಂಪಾರ್ಟೆನ್ಸ್ ಕೊಡೋದು, ಯಾಕೆಂದರೆ ನಮ್ಮ ಸೈಡ್ ಬ್ಲೌಸ್ಗಿನ್ನ ಡ್ರೆಸ್ಸಿಗೆ ರೇಟ್ ಚೆನ್ನಾಗಿರೋದು. ಇದು ನೋಡಿ, ಇದು ಒಂದು ಸ್ಯಾರಿ ಕಲರ್ದೇ ನಾನು ಪಪ್ ಸ್ಲೀವ್ ಡಿಸೈನ್ ಮಾಡಿದ್ದೀನಿ. ಬ್ಯಾಕ್ ನೆಕ್ಕಲ್ಲೂ ಡಿಸೈನ್ ಮಾಡಿದ್ದೀನಿ. ಇವಕ್ಕೆಲ್ಲ ಫಿಕೋ ಕೂಡ ಫಾಲ್ಸ್ ಕೂಡ ನಾನು ರೆಡಿ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ಒಂದಷ್ಟು ಬ್ಲೌಸ್ಗಳಿದ್ದಾವೆ. ಒಬ್ಬರು ಏನಾದರೂ ನಮ್ಮ ಕಡೆ ಡಿಸೈನ್ ಬ್ಲೌಸ್ ಸ್ಟಿಚ್ ಮಾಡಿಸಿದ್ರೆ ಅದೇ ಥರನೇ ಬೇಕು, ಸೇಮ್ ಡಿಸೈನಲ್ಲೇ ಕೇಳ್ತಾರೆ ಎಲ್ಲರೂ. ಒಬ್ರದ್ದು ಒಂಥರ ಇದ್ದರೆ ತುಂಬ ಜನ ಅಷ್ಟೇ. ಈಗ ಒಬ್ಬರು ಆ ಥರ ಹೊಲ್ಸ್ಕೊಂಡ್ರೆ ನಮಗೂ ಅದೇ ಥರನೇ ಬೇಕು, ಅದೇ ಥರ. ಈಗ ನೋಡಿ ಆಲ್ಮೋಸ್ಟ್ ಆಲ್ ಇದೇ ಥರ ಡಿಸೈನಲ್ಲೇ ಇದ್ದಾವೆ ಒಂದು ಐದಾರು ಬ್ಲೌಸು. ಇದಕ್ಕೇನಿಲ್ಲ, ಸಿಂಪಲ್ಲಾಗಿ ನಾನು ಸ್ಯಾರಿದು ಪ್ಯಾಚ್ ವರ್ಕ್ ಮಾಡಿದ್ದೀನಿ. ಸ್ಯಾರಿದು ಪೀಸ್ ತೊಗೊಂಡು ಇದಕ್ಕೆ ರೌಂಡ್ ಶೇಪಲ್ಲಿ ಪಫ್ ಸ್ಲೀವ್ ಮಾಡಿದ್ದೀನಿ. ಇದು ಒಂದು ಕಾಟನ್ ಸ್ಯಾರಿ. ಇದರದ್ದು ಬ್ಲೌಸ್ ಬಂದು ನಾನು ಫ್ರಂಟಲ್ಲಿ ಹುಕ್ ಬರಲ್ಲ ಇದಕ್ಕೆ, ಫ್ರಂಟ್ ಸ್ಟಾರ್ ನೆಕ್ ಇಟ್ಟಿದ್ದೀನಿ. ಬ್ಯಾಕ್ ಮಾತ್ರ ಹುಕ್ ಬರುತ್ತೆ. ಸೇಮ್ ಕ್ರಾಸ್ ಪಟ್ಟಿ ಡಾಟ್ಸು ಫೋರ್ ಡಾಟ್ಸು ಕರೆಕ್ಟಾಗಿ ಅದೇ ಥರನೇ ಬಂದಿದೆ. ಇದು ಫುಲ್ ಸ್ಲೀವು. ಇದಕ್ಕೆ ನಾನು ಬ್ಯಾಕಲ್ಲಿ ಪೋಟ್ಲಿ ಬಟನ್ಸ್ ಇಂದ ಡಿಸೈನ್ ಮಾಡಿದ್ದೀನಿ. ಏನಿಲ್ಲ, ರೌಂಡಾಗಿ ಇದೇ ಥರನೇ ಸೇಮ್ ಇನ್ನೂ ಒಂದು ಕಾಟನ್ ಸ್ಯಾರಿ ಹೇಳ್ತೀನಲ್ಲ, ಇಬ್ಬರು ಅಕ್ಕ ತಂಗೀರು ಅಥವಾ ಪಕ್ಕದ ಮನೆಯವರಾಯಿತು, ಇಬ್ಬಿಬ್ಬರು ಒಂದು ನೀವು ಯಾವುದೇ ನಾನು ಇಷ್ಟು ವಿಡಿಯೋಗಳಲ್ಲಿ ತೋರಿಸಿದ್ದೀನಿ, ಎಲ್ಲದರಲ್ಲೂ ಸೇಮ್ ಟು ಸೇಮ್ ಎರಡೆರಡೇ ಇರ್ತವೆ ನನ್ನ ಹತ್ರ ಬರೋದು. ಒಂದು ಡಿಸೈನ್ ಎರಡು ಪಕ್ಕ ಇದ್ದೇ ಇರುತ್ತೆ. ಇದು ನೋಡಿ, ಅವರು ಪಫ್ ಸ್ಲೀವ್ ಇದೆ ಬೇಡ ಅಂದಿರೋದಕ್ಕೆ ಇದಕ್ಕೆ ರೌಂಡು ಡಿಸೈನ್ ಮಾಡಿಸಿದ್ದಾರೆ ಸ್ಲೀವ್ಗೆ ಸೆಂಟ್ರಲ್ಲಿ. ಇದನ್ನು ಅಷ್ಟೇ ಫ್ರಂಟಲ್ಲಿ ಫೋರ್ ಟಕ್ಸ್ ಇಟ್ಟಿರೋಂಥದ್ದು, ಫ್ರಂಟಲ್ಲೇ ಉಪ್ಪಟ್ಟಿ ಬಂದಿರೋಂಥ ಬ್ಲೌಸ್ ಇದು. ಅಂದ್ರೇನು ಲೆಟ್ಕನ್ಸ್ ಒಂದು ಸ್ವಲ್ಪ ಚೆನ್ನಾಗಿ ದೊಡ್ಡದಾಗಿ ಮಾಡಿ ಅಂತ ಹೇಳಿದರು, ಹಾಗಾಗಿ ಲೆಟ್ಕನ್ಸ್ ಸ್ವಲ್ಪ ದೊಡ್ಡದಾಗಿದೆ. ಇದು ಕೂಡ ಅಷ್ಟೇ ಸೇಮ್ ಬ್ಯಾಕಲ್ಲಿ ಹುಕ್ಕು ಬರುತ್ತೆ, ಫ್ರಂಟಲ್ಲಿ ಏನಿಲ್ಲ. ಇದಕ್ಕೂ ಪೋಟ್ಲಿ ಬಟನ್ಸಿಂದ ನಾನು ಸೇಮ್ ಡಿಸೈನ್ ಮಾಡಿದ್ದೀನಿ. ಇದು ಒಂದೂ ಅಷ್ಟೇ ಸಿಂಪಲ್ಲಾಗಿ, ಅಂದ್ರೇನು ಈಗ ನಾನು ಏನು ತೋರಿಸ್ತಾ ಇದ್ದೀನಿ ಇದೆಲ್ಲ ಹಬ್ಬದ್ದು ಹಬ್ಬದ್ದು ಆಗಿರೋದ್ರಿಂದ ಐದು ದಿನದಲ್ಲಿ ಮಾತ್ರ ನಾನು ಸ್ಟಿಚ್ ಮಾಡಿರೋದನ್ನು ತೋರಿಸ್ತಾ ಇರೋದು. ಈಗ ಇದರಲ್ಲಿ ರೆಡಿಮೇಡ್ ಪೈಪಿಂಗ್ ಬರುತ್ತಲ್ಲ, ಅದನ್ನು ಅಟ್ಯಾಚ್ ಮಾಡಿದ್ದೀನಿ. ಹಾಗೆಯೇ ಒಂದು ಲೇಸ್ ಕೂಡ ಇದಕ್ಕೆ ಸ್ಟಿಚ್ ಮಾಡಿದ್ದೀನಿ. ನೋಡಿ, ಇದು ರೆಡಿಮೇಡ್ ಪೈಪಿಂಗ್ ಇದು. ಈ ಥರ ಕಲರ್ಸು ಎಲ್ಲ ಕಲರ್ಸಲ್ಲೂ ನಮಗೆ ರೆಡಿಮೇಡ್ ಪೈಪಿಂಗ್ ಸಿಗ್ತವೆ. ಇದರಲ್ಲಿ ನಾನು ಈ ಇದಕ್ಕೆ ಬಾರ್ಡರ್ಗೆ ಸೂಟ್ ಆಗೋಂಥ ಕಲರಿಂದ ಮಾಡಿದ್ದೀನಿ. ಇದು ಒಂದು ನೋಡಿ, ಇದು ಸ್ಯಾರಿ ಪೀಸಲ್ಲೇ ಪೈಪಿಂಗ್ ಮಾಡಿರೋದು, ಒಂದು ಲೇಸ್ ಅಟ್ಯಾಚ್ ಮಾಡಿರೋದು ಅಷ್ಟೇ ಇದು. ಇದು ನೋಡಿ ಸೇಮ್ ಎರಡು ಬ್ಲೌಸ್ ಎಲ್ಲ ನೀವು ಏನು ನೋಡ್ತಿರೋ ಡ್ರೆಸ್ ಆಯಿತು ಬ್ಲೌಸ್ ಆಯಿತು ಸೇಮ್ ಎರಡೆರಡು ಇದ್ದೇ ಇರುತ್ತೆ. ಇದರಲ್ಲಿ ನೋಡಿ, ಇದು ಒಂದು ಬೋಟ್ ನೆಕ್ಕಲ್ಲಿ ಫ್ರಂಟ್ ನಾರ್ಮಲ್ ಡೀಪ್ ನೆಕ್ ಇದೆ, ಬ್ಯಾಕಲ್ಲಿ ಒಂದು ಹುಕ್ ಬಂದಿದೆ. ಇದು ಈ ಥರ ಬ್ಲೌಸ್ ಇದು. ಇದು ಅಷ್ಟೇ, ಇದು ಕಾಟನ್ ಸ್ಯಾರಿದು, ಇದು ಸಿಂಗಲ್ ಇದೆ, ಇದೇನು ಎರಡು ಬ್ಲೌಸ್ ಇಲ್ಲ, ಇದು ಒಂದೇ ಒಂದಿದೆ ಇದರಲ್ಲಿ. ನಂತರ ಇದು ಅಷ್ಟೇ ಸಿಂಗಲ್ ಆಗೇ ಇದೆ. ಸಪ್ರೇಟ್ ಪೀಸ್ ತೊಗೊಂಡು ಸ್ಟಿಚ್ ಮಾಡಿಸಿರೋದು, ಅದರ ಸ್ಯಾರಿಯಲ್ಲಿ ಬಂದಿರೋ ಬ್ಲೌಸ್ ಪೀಸ್ ಸರಿ ಇಲ್ಲ ಅಂತ ಸಪ್ರೇಟಾಗಿ ಅದನ್ನು ಸ್ಟಿಚ್ ಮಾಡಿಸಿದ್ದಾರೆ. ಆಮೇಲೆ ನೋಡಿ, ಇದು ಒಂದು ಪ್ಲೇನ್ ಬ್ಲೌಸ್ ಇದೆ. ಈ ಎಲ್ಲ ಸೀರೆಗಳಿಗೂ ನಾನು ಫಾಲ್ಸು ಫಿಕೋ ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್. ಇಷ್ಟು ಐದು ದಿನದಲ್ಲಿ ನಾನು ಇಷ್ಟು ಬಟ್ಟೆಗಳನ್ನ ಸ್ಟಿಚ್ ಮಾಡಿದ್ದೀನಿ. ನಿಮಗೆ ಹಬ್ಬಕ್ಕೆ ಎಷ್ಟು ಬಟ್ಟೆಗಳು ಬಂದಿದ್ವು, ಎಷ್ಟು ಸ್ಟಿಚ್ ಮಾಡಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.